ತ್ರೀ ಸ್ಟಾರಲ್ಲಿ ಹೋಟ್ಲಲ್ಲಿ ಎಕ್ಸಿಕ್ಯೂಟಿವ್ ಚೆಫ್ ನಾನು ಆ.
ಓ ಹೋ ಹೋ ಹಾ.
ಅಲ್ಲಿ ನನಗೆ ಎಂಬತ್ತು ಸಾವಿರ ಸಂಬಳ ಇತ್ತಲ್ಲೇ.
ಎಂಬತ್ತು ಸಾವಿರ ಸಂಬಳ. ಮತ್ತೆ ಯಾಕೆ ಬಿಟ್ಟು ಬಂದ್ರಿ ಸರ್?
ಸಾಕು ನನಗೆ ಸ್ವಂತ ಮಾಡ್ಬೇಕನ್ನಿಸ್ತು ಬಂದೆ.
ಎಂಬತ್ತು ಸಾವಿರ ಸಂಬಳ ಬಿಟ್ಟು ಈಗ ಅದು ಎಷ್ಟು ಲಕ್ಷ ಆಗಿರೋದನ್ನ ಈಗಿದ್ರೆ?
ನಮಗೆ ಯಾಕೆ ಬೇಕು, ಬೇರೆ ಹತ್ರ ಕೆಲಸ ಮಾಡಕ್ಕೆ ಇಷ್ಟ ಇಲ್ವಲ್ಲ, ಸ್ವಂತ ಮಾಡ್ಬೇಕನ್ನಿಸ್ತು ಬಂದ್ವಿ.
ಹಾ.
ಸ್ಟಾರಲ್ಲಿ ಹೋಟ್ಲು ತಿಂಡಿ ಸಿಗೋದು ಇಲ್ಲಿ ಸಿಗ್ತಾ ಇದೆ.
ಹಾ, ಅಲ್ಲಿ ಒಂದು ದೋಸೆಗೆ ಎಷ್ಟಿರ್ಬೋದು ನಿಮ್ಮ ಸ್ಟಾರ್ ಹೋಟ್ಲಲ್ಲಿ?
ಅಲ್ಲಿ ಒಂದು ದೋಸೆಗೆ ಬಂದು ಒಂಬೈನೂರು ಎಂಟುನೂರು ರೂಪಾಯಿ ಇರುತ್ತೆ ಆ ಥರ ದೋಸೆಗೆ.
ನೀವು ನೀವು ಮಾಡೋ ದೋಸೆ?
ಹಾಂ.
ವಾ, ಇಲ್ಲಿ ಎಷ್ಟಕ್ಕೆ ಕೊಡ್ತೀರಿ?
ಬರೀ ಇಪ್ಪತ್ತೈದು ರೂಪಾಯಿ ಒಂದು ದೋಸೆ ಅಷ್ಟೆ.
ನಾವು ಎಷ್ಟು ಕೋಟಿ ಸಂಪಾದನೆ ಮಾಡಲಿ, ಏನು ಮಾಡಲಿ, ನಮ್ಮ ಹಿಂದೆ ಏನು ಬರುತ್ತೆ? ಏನು ಬರಲ್ಲ. ಜನಗಳಿಗೆ ಒಂದು ಒಳ್ಳೆ ಊಟ, ಒಳ್ಳೆ ತಿಂಡಿ ಹಾಕಿದ್ರೆ ಅವ್ರು ಸಾಕು. ಅವರು ನಾವು ಈ- ಇಲ್ಲ ಅಂದ್ರೂ ಅವ್ರು ನೆನ್ಸ್ಕೊಂತಾರೆ, ಏ ಪರವಾಗಿಲ್ಲಪ್ಪ, ಅವರು ಒಳ್ಳೆ ತಿಂಡಿ ಕೊಡ್ತಿದ್ರು ನಮಗೆ, ಏನೋ ಒಳ್ಳೆ ರೇಟಲ್ಲಿ ಕೊಡ್ತಿದ್ರು ನಮ್ಗೆ, ಹೊಟ್ಟೆ ತುಂಬ ಏನೋ ಅನ್ನ ಕೊಡೋರು ಅಂತ ನೆನ್ಸ್ಕೊಂತಾರಲ್ಲ, ನಮ್ಗೆ ಅಷ್ಟೇ ಸಾಕು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಸಿರಾದಲ್ಲಿದ್ದೀನಿ. ಸಿರಾ ತುಮಕೂರು ರೋಡು, ತುಮಕೂರಿಂದ ಒಂದು ಐವತ್ತರಿಂದ ಅರವತ್ತು ಕಿಲೋಮೀಟರ್ ಒಳಗಡೆ ಇದೆ. ಇಲ್ಲಿ ನೀವೇನಾದರೂ ಬೆಳಗಿನ ಉಪಹಾರ ಮಾಡಬೇಕು, ಟಿಫನ್ ಮಾಡಬೇಕು ಅಂತಂದರೆ ಒಂದು ಅದ್ಭುತವಾದ ಹೋಟೆಲ್ ಇದೆ, ಮಲ್ಲಿಗೆ ಇಡ್ಲಿ ಸೆಂಟರ್ ಅಂತ ಹೇಳಿ. ಸಿರಾದ ಮೇನ್ ರೋಡಲ್ಲಿ ಪಕ್ಕದಲ್ಲಿ ವೆಟರ್ನರಿ ಹಾಸ್ಪಿಟ್ಲ್ ಇದೆ, ಅದ್ರ ಪಕ್ಕ ಇರ್ತಕ್ಕಂಥದ್ದೇ ಈ ಹೋಟೆಲ್ಲು. ಹದಿನೈದು ವರ್ಷದಿಂದ ನಡೀತಾ ಇದೆ. ನೀವು ಸಿರಾ ಇಳಿದ್ಬಿಟ್ಟು ಯಾರನ್ನಾದ್ರೂ ಕೇಳ್ರಿ, ಮೊದಲು ಹೇಳೋದೆ ಈ ಹೋಟೆಲು. ಈ ಹೋಟೆಲ್ ವಿಶೇಷ ಅಂತ ಏನು ಹೇಳ ಅಂತ ಹೇಳಿದ್ರೆ, ಇದ್ರ ಸೆಫ್ 5 ಸ್ಟಾರ್ ಹೋಟೆಲಲ್ಲಿ ಕೆಲಸ ಮಾಡ್ತಿದ್ರಂತೆ. ನೀವು ನಂಬ್ತೀರೋ ಇಲ್ಲೋ, ಹದಿನೈದು ವರ್ಷದಿಂದನೇ ಎಂಬತ್ತು ಸಾವಿರ ರೂಪಾಯಿ ಅವರಿಗೆ ದುಡ್ಡು. ಆ ಸೆಫ್ ಆ ಕೆಲಸ ಬಿಟ್ಟು ಈ ಹೋಟೆಲ್ ಶುರು ಮಾಡಿದ್ದಾರೆ. ಇಬ್ರು ಅಣ್ಣ ತಮ್ಮಂದಿರ ಹೋಟೆಲ್ ನಡೆಸ್ತಾರೆ ಇದನ್ನ. ಅಣ್ಣ ತಮ್ಮಂದಿರ ಕತೆಗೆ ಮತ್ತು ಈ ಸ್ಟಾರ್ ಹೋಟೆಲ್ ಫುಟ್ಪಾತ್ ಹೋಟೆಲ್ಗೆ ತಮಗೆ ಸ್ವಾಗತ ಗೆಳೆಯರೇ, ಬನ್ನಿ.
ಅಮ್ಮಯ್ಯ, ಹಾ, ಒಂದು ಸೀಟ್ ಇಡ್ಲಿ, ಎರಡು ದೋಸೆ, ಒಟ್ಟು ನೂರೈವತ್ತಮ್ಮ. ಹಾ, ನೂರಿರೋದು ನೀವೇ ಐವತ್ತು ಕೊಡಬೇಕು. ತಾಳಿಮ್ಮ, ಚಟ್ನಿಮ್ಮ. ಏನಮ್ಮ? ಹೋಗು ತಾಳಮ್ಮ, ಹೋಗು ತಾಳಮ್ಮ. ಹಾ ಹಾ, ನಿಮ್ದಾ? ಎರಡು ಪೂರಿ. ಎ- ಅಣ್ಣ ಹೇಳ್ರಿ. ಮೂವತ್ತು ರೂಪಾಯಿ ರೈಸ್ ಕೊಟ್ಟ ಅವ್ರಿಗೆ. ದೋಸೆ ಎರಡು ಬನ್ನಿ ಸರ್. ಹಾ, ಮೂವತ್ತು ಕೊಡೋಣ. ಹಾ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ನಾಗರಾಜ್ ನಾಯ್ಕ್.
ನಾಗರಾಜ್ ನಾಯಕ್ರವರು.
ಹೌದು
ಮಲ್ಲಿಗೆ ಇಡ್ಲಿ ಸೆಂಟರ್. ನಾನು ಸಿರಾ ಕೇಳಿದ ತಕ್ಷಣ ಸುಮಾರು ಜನನ್ನ ಕೇಳಿದೆ ಸರ್ ಒಂದು ಒಳ್ಳೆ ಹೋಟೆಲ್ ಎಲ್ಲಿದೆ ಸಿರಾದಲ್ಲಿ ಅಂತ.
ಹಾಂ ಸರ್. ಹಾಂ ಸರ್.
ಎಲ್ಲರೂ ಹೇಳಿದ್ ಒಂದೇ ಹೆಸರು, ಮಲ್ಲಿಗೆ ಇಡ್ಲಿ ಸೆಂಟರ್ಗೆ ಹೋಗಿ ಅಂತ.
ಹಾಂ ಸರ್ ಹಾಂ ಸರ್
ಇಷ್ಟು ಫೇಮಸ್ ಆಗೋದಕ್ಕೆ ಕಾರಣ ಏನ್ ಸರ್, ಹೇಳಿ ಸರ್
ಸರ್, ನಮ್ಮದು ಕ್ವಾಂಟಿಟಿ, ಕ್ವಾಲಿಟಿ ಕ್ಲೀನೆನ್ಸು ಎಲ್ಲ ಮೇಂಟೆನೆನ್ಸು.
ಹಾ. ಹಾ.
ನಾವು ಗ- ಯಾವ ಥರ ಇಲ್ಲ. ನಮ್ಮದು ಬಡವರಿಗೆ ಬಗ್ಗರಿಗೆ ನಮ್ದು ಊಟ ತಿಂಡಿ ಆಗಲಿ ಏನಾಗಲಿ ಹೊಟ್ಟೆ ತುಂಬ ಕೊಡ್ತೀವಿ. ನಮ್ಮದು ಚೀಪ್ ಆ್ಯಂಡ್ ಬೆಸ್ಟ್ ರೇಟು. ನಾವು ಜಾಸ್ತಿ ನೂರು ಇನ್ನೂರು ತಗೊಳ್ಳಲ್ಲ.
ಹಾ.
ನಮ್ದು ಏನಿದ್ರು ಒಂದು ಐವತ್ತು ರೂಪಾಯಿ ತಿಂದರೆ ಒಬ್ಬರು ಆಗ್ಬಿಡುತ್ತೆ ಸಾಕು ನಮ್ಮದು ಒಂದು ಒಂದು ಪಲಾವ್ ಬಂದು ನಲ್ವತ್ತು ರೂಪಾಯಿ.
ಹಾ ಏನೇನು ರೇಟ್ ನಿಮ್ಮದು ಹಾ.
ಒಂದು ಇಡ್ಲಿ ಟ್ವೆಂಟಿ ರುಪೀಸು ಒಂದು ದೋಸೆ ಟ್ವೆಂಟಿ ಫೈವ್.
ಹಾ. ದೋಸೆ ಇಪ್ಪತ್ತೈದು ಹಾ.
ಹಾಂ ಸರ್ ಮೆಂತ್ಯ ದೋಸೆ ಮಾಡ್ತೀವಿ ನಾವು.
ಮೆಂತೆ ದೋಸೆ.
ಮೆಂತ್ಯ ದೋಸೆ ಸೊಪ್ಪಿನ ದೋಸೆ ಹಾಂ ಸರ್, ಸೊಪ್ಪಿನ ದೋಸೆ ಮಾಡ್ತೀವಿ.
ಓ ಫೇಮಸ್ ಅದು ಇಲ್ಲಿ? ಹಾ.
ಹಂಗಾಗಿ ಫೇಮಸ್ಸು. ಒಂದು ಡೈಲಿ ಬಂದು ಒಂದು ಐನೂರು ಇಡ್ಲಿ ಓಡಿಸ್ತೀವಿ.
ಹೌದಾ?
ಹಾಂ ಸರ್.
ಹಾ.
ಐನೂರು ದೋಸೆ.
ಐದುನೂರು ದೋಸೆ ಐದುನೂರು ಇಡ್ಲಿ ಹೋಗುತ್ತೆ.
ಹಾಂ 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 ಸರ್.
ಎಷ್ಟು ತಾಸ್ನಾಗೆ?
ಸರ್?
ಎಷ್ಟು ಗಂಟೆಯಲ್ಲಿ?
ನಾವು ಬೆಳಗ್ಗೆ ಆರರಿಂದ eleven o'clock last eleven thirty ಹಾಂ ಆರು ಗಂಟೆಗೆ ಬರ್ತೀವಿ ಸರ್.
ಹಾ, ಆರು ಗಂಟೆಗೆ ಬರ್ತೀರಿ ಬೆಳಗ್ಗೆ ಮನೆಯಲ್ಲೇ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಬರ್ತೀರಿ?
ಹಾಂ ಸರ್, ಎಲ್ಲ ದೋಸೆ ಇಡ್ಲಿ ಎಲ್ಲ ಇಲ್ಲೇ ಮಾಡ್ತೀವಿ ರೈಸ್ ಮಾತ್ರ ಮನೇಲಿ ಮಾಡ್ತೀವಿ.
ಹ್ಞೂ ಹಾ, ದೋಸೆ ಇಡ್ಲಿ ಇಲ್ಲೇ ಮಾಡ್ತೀರಿ?
ಹಾಂ, ಇಲ್ಲೇ ಮಾಡ್ತೀವಿ ಸರ್.
ಶಿರಾದಲ್ಲಿ ಈ ರೋಡ್ ಸೈಡಲ್ಲಿ ಮಾಡ್ತಕ್ಕಂಥ ಹೋಟ್ಲಲ್ಲಿ ಮಲ್ಲಿಗೆ ಇಡ್ಲಿ, ಮಲ್ಲಿಗೆ ಹೋಟ್ಲು ಅಂದ್ರೆ ಫೇಮಸ್.
ಹಾ ಹೌದಾ?
ಫೇಮಸ್ ಫಸ್ಟ್ ಒನ್ ಹೋಟೆಲ್ ಇದು ಮಲ್ಲಿಗೆ ಹೋಟ್ಲಲ್ಲಿ ಹಾಂ ಇಡ್ಲಿ ಆಗಿರ್ಬೋದು, ದೋಸೆ ಆಗಿರ್ಬೋದು, ತಿಂಡಿ ಯಾವುದೇ ಪದಾರ್ಥ ಇದ್ರೂ ಫಸ್ಟ್ ಒನ್ ಹೋಟೆಲ್ ಮಲ್ಲಿಗೆ ಇಡ್ಲಿ ಮಲ್ಲಿಗೆ ಹೋಟೆಲ್ ಫೇಮಸ್.
ಹಾ ಹಾ. Famous. ಓಕೆ.
ಪ್ರತಿ ದಿವಸ ಒಂದು ಸಾವಿರಾರು ಜನಕ್ಕೆ ಹೇಳ್ಬೇಕು ಅಂದ್ರೆ ಅನ್ನ ಹಾಕ್ತಾರೆ.
ಹಾ.
ದುಡ್ಡಿರ್ಲಿ ಇದ್ರೂ ಕೊಡ್ತಾರೆ, ಇಲ್ದಿದ್ರು ಕೊಡ್ತಾರೆ. ಯಾವುದೇ ಕಾರಣಕ್ಕೂ ಒಂದು ಸಿಟ್ಟು ಮನೋಭಾವ ಅನ್ನೋದಿರಲ್ಲ ವ್ಯವಹಾರ ಮಾಡ್ಬೇಕಾದ್ರೆ. ನಗನಾಗ್ತಾ ಬಹಳ ಖುಷಿಯಿಂದ ವ್ಯವಹಾರ ಮಾಡ್ತಾರೆ. ಇಡೀ ಕುಟುಂಬ ಅವ್ರ ಫ್ಯಾಮಿಲಿನೇ ಇದ್ರಾಗ ಯಾರು ಬೇರೆಯವ್ರು ಯಾರು ಇಲ್ಲ. ಒಬ್ಬ ಕೆಲಸಗಾರನು ಇಟ್ಕೊಳಲ್ಲ, ಎಲ್ಲ ಫ್ಯಾಮಿಲಿನೇ ಮಾತಾಡ್ತಾರೆ. ಅಷ್ಟು ಇದರಲ್ಲಿ ಮಾಡ್ತಾರೆ, ಅನ್ನ ಹಾಕ್ತಾರೆ.
ನೀವೇನು ಇಬ್ರು ಅಣ್ಣ ತಮ್ಮನಾ
ಹಾಂ ನಮ್ಮ ಅಣ್ಣ ತಮ್ಮ ಅವ್ರ ಅಣ್ಣ ನಾನು ತಮ್ಮ ಹಾಂ, ಸರ್.
ಅಣ್ಣ ತಮ್ಮ ಅಣ್ಣ ತಮ್ಮ ಸೇರಿ ನಡೆಸ್ತೀರಿ ಅಣ್ಣ ತಮ್ಮನ ಹೋಟ್ಲು ಅನ್ನೋದು ಅಡ್ಡಿ ಇಲ್ಲ ಹಾ.
ಹಾಂ ಸರ್ ಹಾಂ ಸರ್ ಏನಿದೆ ಏನು ತೊಂದರೆ ಇಲ್ಲ ಸರ್ ನಾವು ಹದಿನೈದು ವರ್ಷದಿಂದ ಹೋಟ್ಲೆ ಮಾಡ್ತೇವೆ ಸರ್ ಹದಿನೈದು ವರ್ಷದಿಂದ
ಹದಿನೈ ಹ್ಮ್ ಹೆಂಗೆ ನಿಮಗೆ ಈ ಹೋಟ್ಲ್ ಮಾಡ್ಬೇಕಂತ ಅನಿಸ್ತು ಮೊದ್ಲು ಏನ್ ಮಾಡ್ತಿದ್ರಿ?
ಅದು ಅವರು ಅವ್ರು ನಮ್ಮ ಬ್ರದರ್ ನಾವೆಲ್ಲ ಹೋಟ್ಲೆ ಸರ್ ಫಸ್ಟಿಂದ ಹೋಟ್ಲೆ.
ಹಾ.
ಹಾಂ.
ಓ ಮೊದಲಿನಿಂದ ಹೋಟ್ಲೆ?
ಹಾಂ ಮೊದಲಿಂದ ಹೋಟ್ಲೆ ಸರ್.
ಹಾ.
ಎಲ್ಲ ನಮಗೆಲ್ಲ ಗುರು ಅವರೇ.
ಹೌದಾ?
ಹಾಂ
ಓಹೋ ಅಣ್ಣ ಹಾಕಿಕೊಟ್ಟ ದಾರಿಯಲ್ಲಿ ನಡೀತಾ ಇದ್ದೀರಿ.
ಅಣ್ಣ. ಹಾಂ ಹೌದು ಹೌದು ಹೌದು.
ಅಣ್ಣ ತಮ್ಮ ಬೆಳೀತಾ ಬೆಳೀತಾ ದಾಯಾದಿಗಳು ಅಂತಾರೆ.
ಹಾಂ, ಸರ್.
ನೀವು ಇಷ್ಟ್ ಪ್ರೀತಿಯಿಂದ ಇದ್ರಲ್ಲ ಏನ್ ಗ- ಹೇಗೆ?
ಹಾಂ ಸರ್ ನಮಗೆಲ್ಲ ಹಂಗೆ ಅಂತಾರೆ ಬಟ್ ಏನಪ್ಪ ಅಂದರೆ ನಮ್ಮದು ಅಂಡರ್ಸ್ಟ್ಯಾಂಡಿಂಗ್ ಸರ್ ನಮ್ಮದು ಏನಿದ್ರು ವ್ಯವಹಾರ ಆಗಲಿ ಮತ್ತೊಂದಾಗಲಿ ನಾವು ಒಂದು ಮಾತು ಬರುತ್ತೆ ಒಂದು ಮಾತು ಹೋಗುತ್ತೆ ಆ, ನಾವು ಆದರೂ ಬೇಜಾರು ಮಾಡ್ಕೊಂಬಲ್ಲ ಈ ಕೆಲಸದಲ್ಲಿ ಮಾತ್ರ ಒಂದು ಒಂದ್ರಲ್ಲಿ ಇರ್ತೀವಿ ಸರ್ ಇಲ್ಲಿಂದ ಹೋದ್ಮೇಲೆ ಅದು ಬೇರೆ ಲೆಕ್ಕಾಚಾರ ಇಲ್ಲಿ ಮಾ ವ್ಯವಹಾರ ಇದ್ದಾಗ ಒಂದರಲ್ಲಿ ಏನಪ್ಪ ಅಣ್ಣ ತಮ್ಮ ಹತ್ರ ಇರ್ತೀವಿ ಹಾಂ ಸರ್ ಒಗ್ಗಟ್ಟಾಗಿರ್ತೀವಿ ಸರ್ ಏನು ತೊಂದರೆ ಇಲ್ಲ.
ಹಾ. ಹಾ ಹಾ. ಹಾ. ಹಾ ಹೌದು ಪಬ್ಲಿಕ್ಕಿಗೆ ಬಂದ್ಮೇಲೆ ಒಗ್ಗಟ್ಟಾಗಿರ್ಬೇಕು ಹಾ. ಹಾ ಹಾ ಹಾ.
ಅದಕ್ಕೆ ನಾವು ಜೊತೆಲಿ ಇದೀವಿ ಸರ್.
ವ್ಯವಹಾರನೂ ಒಂದೇ, ಮನಿನೂ ಒಂದೇನಾ ಹ್ಞೂ ಹೌದಾ ಹಾ.
ಹಾಂ ಹೌದು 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 ಸರ್ ವ್ಯವಹಾರ ಒಂದೇ ಸರ್ ಎಲ್ಲ ಅವರೇ ನಮ್ಮ ಬ್ರದರ್ ನೋಡ್ಕೊತಾರೆ ನಮ್ದೇನು ಅವರೆಲ್ಲ ಎಲ್ಲ. ಹಾಂ ಸರ್.
ಹೌದಾ? ಎಷ್ಟು ಜನ ನೀವು ಅಣ್ಣ ತಮ್ಮಗಳಾಗಾದ್ರೆ ಹಾ.
ನಾವು ಅಣ್ಣ ತಮ್ಮ ಮೂರು ಜನ ಸರ್. ಹ್ಞೂ ಸರ್ ಒಬ್ಬರು ಬೆಂಗಳೂರಲ್ಲಿ ಅವರೇ ನಾ ಅಣ್ಣ ತಮ್ಮ ನಾವಿಬ್ಬರೇ ಒಂದೇ
ಹಾ ನೀವಿಬ್ರು ಏನು ಕೃಷಿ ಗಿಷಿ ಏನಾದ್ರು ಇದೆಯಾ ನಿಮಗೆ ಹೇಗೆ?
ಕೃಷಿ ಏನಿಲ್ಲ ಸರ್ ನಮ್ಮದು ಭೂಮಿ ಏನಿಲ್ಲ ಸರ್.
ಭೂಮಿ ಇಲ್ಲ? ಹಾ, ಈ ಹೋಟ್ಲ್ ಮೇಲೆ ಜೀವನ?
ಹಾಂ ಹೋಟ್ಲ ಮೇಲೆ ಜೀವನ ಸರ್. ಹಾಂ ಸರ್.
ಹೌದಾ? ಓಕೆ. ಹಾ ಹಾ ಎಷ್ಟು ವರ್ಷದ ಹಿಂದೆ ಮಾಡಿದಿರಿ ಇಲ್ಲಿ?
ಭೂಮಿ ಏನಿಲ್ಲ ಸರ್. ನಾವು ಹದಿನೈದು ವರ್ಷದಿಂದ ಮಾಡ್ತೀವಿ ಸರ್ ಇಲ್ಲೇ ಇದೇ ಜಾಗದಲ್ಲಿ.
ಇದೇ ಜಾಗ?
ನಾವು ಒಳಗಡೆ ಇತ್ತು ಫಸ್ಟ್ ಆ ಬಿಲ್ಡಿಂಗ್ ಇತ್ತಲ್ಲೇ ಇತ್ತು ಸರ್.
ಹಾ.
ಅಲ್ಲಿ ಮಾಡ್ತಿದ್ವಿ. ಕಾಂಪೌಂಡ್ ಬಂದಮೇಲೆ ನಾವು ಇಲ್ಲಿ ಬಂದ್ವಿ.
ಮತ್ತು ಅವಾಗೆಲ್ಲ ಏನಿತ್ತು ರೇಟ್?
ಅವಾಗೆಲ್ಲ ಹತ್ತು ರೂಪಾಯಿ.
ಹತ್ತು ರೂಪಾಯಿಂದ ಶುರು ಆಗಿದ್ದ ಐದು ರೂಪಾಯಿಂದ ಓಕೆ.
ಹಾಂ ಐ ಐದು ರೂಪಾಯಿಂದ ಶುರು ಸರ್ ನಮ್ಮದು. ಐದು ರೂಪಾಯಿ ಹಾಂ, ಐದು ರೂಪಾಯಿ. ಐದು ರೂಪಾಯಿಂದ ನಾವು ಸ್ಟಾರ್ಟ್ ಮಾಡಿದ್ವಿ ಸರ್.
ಹಾ.
ಸ್ಟಾರ್ಟಿಂಗ್ ಬಂದು ಐದು ರೂಪಾಯಿ ಆಮೇಲೆ ಹತ್ತು ರೂಪಾಯಿ ಆಮೇಲೆ ಹದಿನೈದು ರೂಪಾಯಿ ಹಂಗೆ ರೇಟು ಅಲ್ವಾ ಸರ್ ಈ ಅಂಗಡಿಯಲ್ಲಿ ರೇಷನ್ ಜಾಸ್ತಿ ರೇಟ್ ಮಾಡ್ತಾರಲ್ಲ ಹಂಗಾಗಿ ನಾವೊಂದು ಇನ್ನೂರು ರೇಟಲ್ಲಿ ಕೊಡ್ತೀವಿ.
Okay.
ರುಚಿಯಾಗಿರುತ್ತೆ, ಎಲ್ಲ ತಿಂಡಿ ಸಿಗುತ್ತೆ ಸರ್. ಅಲ್ಲಿ ಒಂದು ಒಂದು ಐದು ಆರು ತಿಂಗಳಿಂದ ತಿಂತಾ ಇದ್ದೀನಿ.
ಹೌದಾ? ಆರು ಆರು ಗಂಟೆಗೆ ಶುರು ಆದ್ರೆ ಹನ್ನೊಂದು ಗಂಟೆಗೆ ಆಮೇಲೆ ಊಟ ಗೀಟ?
ಆರರಿಂದ ಆ, ಹನ್ನೊಂದುವರೆ ಲಾಸ್ಟ್ ಸರ್. ಊಟ ಏನಿಲ್ಲ ಸರ್, ನಮ್ದು ಒಂದೇ ಟೈಮ್ ಮಾಡೋದು.
ಒಂದೇ ಟೈಮ್ ಮಾಡೋದು ಎಲ್ಲ ಮನೆಯವರೇ ಇದ್ದೀರಿ ಅನ್ಸುತ್ತೆ?
ಹಾಂ ಒಂದೇ ಟೈಮ್ ಸರ್. ಹಾಂ ಎಲ್ಲ ಮನೆಯವ್ರು ಸರ್.
ಹೌದಾ?
ಹಾಂ ಸರ್.
ಮತ್ತ್ ಬೇರೆಯವ್ರು ಯಾರು ಇಲ್ಲ?
ಯಾರು ಯಾರೂ ಇಲ್ಲ ಸರ್.
ತೊಳೆಯಕ್ ಬೆಳೆಯಕ್ ಎಲ್ಲರೂ?
ಎಲ್ಲ ಎಲ್ಲ ನಾವೇ ಸರ್, ಬೇರೆ ಯಾರು ಇಟ್ಕೊಂಡಿಲ್ಲ ಸರ್.
ಹೌದಾ?
ಹಾಂ ಸರ್.
ಹಾ.
ಈಗ ಬೇರೆ ಏನಂದರೆ ಸರ್, ಎರಡು ದಿನ ಬರ್ತಾರೆ, ಮೂರು ದಿನ ಹೋಗ್ತಾರೆ.
ಹಾ.
ಈಗ ಅವರು ಕ್ಲೀನಿಂಗ್ ಹೆಂಗಿರ್ತದೋ ಅವೆಲ್ಲ ನಮಗೆ ಇಷ್ಟ ಆಗಲ್ಲ ನಮಗೆ ಕ್ಲೀನಿಂಗ್ಸು ಸ್ವಚ್ಛವಾಗಿರಬೇಕು ನಮಗೆ ನೀಟ್ ಇರಬೇಕು ಹಂಗಾಗಿ ನಮ್ಮದು ಯಾರಿಗೂ ಇಟ್ಕೊಂಡಿಲ್ಲ ಕೆಲಸಕ್ಕೆ ಎಲ್ಲ ನಾವಿದ್ದೀವಲ್ಲ ಮನೆಯವರು ಅದಕ್ಕೆ ನಾವೇ ಮಾಡ್ಕೊಂತೀವಿ
ಹಾ. ಹಾ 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 ಡೈಲಿ ಎಷ್ಟು ಮಾಡ್ತೀರಿ ಬಿಸ್ನೆಸ್
ಬಿಸ್ನೆಸ್ ಬಂದು ಅಣ್ಣನ ಕೇಳ್ಬೇಕು ಸರ್. ಹಾಂ ಅಣ್ಣನ ವ್ಯವಹಾರ ಏನಿರು ಸರ್ ಹಾಂ ಸರ್ ಹಾಂ ಸರ್ ಕೆಲಸ ಮಾಡೋದು ಸರ್ ಅಷ್ಟೇ ಸರ್ ಹಾಂ ಸರ್.
ಹೌದಾ? ಹಾ ಹಾ ಹಂಗೆ ನಿಮ್ದೇನಿದ್ರು ಕೆಲಸ ಮಾಡೋದು ಹಾ <laughs> ನಿಮ್ ತಮ್ಮವ್ರನ್ನ ಮಾತಾಡಿಸ್ತಿದ್ದೆ ಈಗ ನನ್ನ ತಂದೆ ಇದ್ದಂಗಿದ್ದಾರೆ ನಮ್ಮ ಅಣ್ಣ, ಎಲ್ಲ ಅವ್ರದೇ ಜವಾಬ್ದಾರಿ ಅಂತ ಹೇಳ್ತಿದ್ರು.
ಹಾಂ ಹ್ಞೂ
ಹಿರಿಯರಾಗಿ ದೊಡ್ಡ ಜವಾಬ್ದಾರಿ ಹೊತ್ತಿದ್ದೀರಿ, ಹೇಳಿ ಸರ್ ಹೇಗೆ ಇದು? ಮೊದಲು ನಿಮ್ಮ ಹೆಸರು ಹೇಳ್ಬಿಡಿ.
ನಮ್ಮ ಹೆಸರು ಲಕ್ಷ್ಮೀಕಾಂತ್ ಅಂತ.
ಹಾ.
ನಮ್ಮದು ಇಲ್ಲಿ ಪಕ್ಕ ಹಳ್ಳಿ. ನಾನು ಸುಮಾರು ಹದಿನೈದು ವರ್ಷದಿಂದ ಇಲ್ಲಿ ಹೋಟ್ಲು ಮಾಡ್ತಾ ಇದ್ದೀನಿ.
ಹಾ
ಮೊದಲು ಒಂದು ತಳ್ಳಗಾಡಿಲಿ ಮಾಡ್ತಿದ್ದೆ, ಈಗ ಪರವಾಗಿಲ್ಲ, ಏನೋ ಒಂದು ಜನಗಳ ಆಶೀರ್ವಾದದಿಂದ ಈ ಥರ ಪರ ಜೀವನ ನಡೆಸ್ಕೊಂಡು ಹೋಗ್ತಾ ಇದೆ.
ಹಾ.
ಹ್ಮ್. ನನಗೆ ದುಡ್ಡಿಗಿಂತ ಜನ ಮುಖ್ಯ ಫಸ್ಟ್.
ಹಾ.
ಏನೋ ಒಂದು ಜನಗಳ ಸೇವೆ ಮಾಡ್ಬೇಕು ಅನ್ನಿಸ್ತು, ಮಾಡ್ತಾ ಇದ್ದೀವಿ.
ಹಾ ಹಾ. ಏನ್ ಸ್- ಏ ಬ ಸಾವಿರಾರು ಜನ ಬಂದು ಹೋಗ್ತಾರೆ ಡೈಲಿ.
ನೋಡ್ತಾ ಇದ್ದೀವಿ, ನೀವೇ ನೋಡ್ತಾ ಇದ್ದೀರಲ್ಲ. ಹಾ ಬರ್ತಾರೆ
ಮನೆಯವರೇ ಇದ್ದೀರಿ, ಹೇಗೆ ಸುಧಾರಿಸ್ತೀರಿ ಸರ್?
ಅಷ್ಟೇ ಮಾಮೂಲಿ ಮ- ಎಲ್ಲ ಮನೇಲೆಲ್ಲ ಅಣ್ಣ ತಮ್ಮ ಎಲ್ಲ ಜಾಯಿಂಟ್ ಫ್ಯಾಮಿಲಿ ಇದ್ದೀವಿ, ಎಲ್ಲ ಒಟ್ಟಿಗೆ ಇದ್ದೀವಿ ಒಟ್ಟಿಗೆ ಕೆಲಸ ಮಾಡ್ತೀವಿ.
ಹಾ. ಹಾ. ಹಾ.
ಕೂಲಿಯರು ಯಾರು ಇಲ್ಲ, ಎಲ್ಲ ಮನೆಯವರೇ ಇದ್ದೀವಿ.
ಹಾ.
ಮಾಡಿ
ಈಗ ಹಿರಿಯರಾಗಿ ನೀವಾಗ್ಲಿ ನಿಮ್ಮ ಮನೆಯವ್ರಿಗಾಗ್ಲಿ ದೊಡ್ಡ ಸ್ಥಾನ, ದೊಡ್ಡ ಜವಾಬ್ದಾರಿ ಇರ್ತದೆ. ನಮ್ಮ ಇವತ್ತಿನ ಪೀಳಿಗೆಗೆ ಹೇಳ್ಬೇಕು ನಾಲ್ಕು ಮಾತು, ಹೇಗೆ ನಿಭಾಯಿಸ್ತೀರಿ ಒಗ್ಗಟ್ಟನ್ನ ಅಂತ?
ಒಗ್ಗಟ್ಟಂದ್ರೆ ಏನೂ ಇಲ್ಲ, ಆ, ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಯಾರು ಒಬ್ರು ನಾವು ತಪ್ಪು ಮಾಡಿದೀವಿ ಅಂದ್ರೆ ಅವ್ರು ಅಡ್ಜಸ್ಟ್ ಮಾಡ್ಕೋಬೇಕು, ಅವ್ರು ತಪ್ಪು ಮಾಡಿದ್ರೆ ನಾವು ಅಡ್ಜಸ್ಟ್ ಮಾಡ್ಕೋಬೇಕು.
ಹಾ
ಹಂಗಿದ್ರೆ ಏನು ಪ್ರಾಬ್ಲಮ್ ಬರಲ್ಲ.
ಹಾ.
ಒಬ್ರಿಗೊಬ್ರಿಗೆ ಎದುರಿಗೆ ನಿಂತ್ಕೊಂಡ್ರೆ ಗಲಾಟೆಗಳಾಗ್ತವೆ. ನಮ್ಮ ಮನೇಲಿ ಅವರು ಅಷ್ಟೇ, ಅಕ್ಕ ತಂಗಿರು ಅಷ್ಟೇ ವಾರ್ಗೀತಿರು ಅವರು ಚೆನ್ನಾಗಿದ್ದಾರೆ ಎಲ್ಲ.
ಹ್ಮ್ ಹ್ಮ್
ಅಕ್ಕ ತಂಗಿ ತರ ಅವ್ರು ಬೇರೆ ಬೇರೆ ಊರಿಂದ ಬಂದಿದ್ರು. ನಮ್ಮ ಮನೆಯಲ್ಲಿ ಹದಿನೆಂಟು ವರ್ಷ ಆಯ್ತು ನಮ್ಮ ಮದುವೆ ಆಗಿ.
ಹ್ಮ್
ಅದು ಇದು ಅವ್ರು ಒಬ್ರಿಗೊಬ್ರು ಏನು ಬ- ಭೇದ ಭಾವ ಇಲ್ದಲೆ ಜೊತೆಲಿ ಇದ್ದೀವಿ.
ಆ, ನಿಮ್ಮ ತಂದೆ ತಾಯಿ ಬಗ್ಗೆ ಹೇಳಿ ಸರ್.
ಚೆನ್ನಾಗಿ
ಅವ್ರು
ಆ, ನಮ್ಮ ತಂದೆ ತೀರೋಗಿ ಬಾರ ಸುಮಾರು ವರ್ಷ ಒಂದು ಇಪ್ಪತ್ತು ವರ್ಷದ ಮೇಲಾಗಿದೆ.
ಹಾ ಹಾ.
ನಮ್ಮ ತಾಯಿ ಇದ್ದಾರೆ, ತಾಯಿ ನಮ್ಮ ಹತ್ರನೇ ಇದ್ದಾರೆ. ನಮ್ಮ ತಮ್ಮ ಬೆಂಗಳೂರಲ್ಲಿ ಇದ್ದಾರೆ, ಅಲ್ಲೂ ಇರ್ತಾರೆ, ಇಲ್ಲೂ ಅಲ್ಲೂ ಹೋಗ್ತಾರೆ.
ಹಾ. ಏನ್ ಮಾಡೋರು ನಿಮ್ಮ ತಾಯಿ? ಮೂಲ ಕಸಬು ನಿಮ್ಮ ತಂದೆ ತಾಯಿ ಏನಿತ್ತು ಅವ್ರದ್ದು?
ಏನ್ ಮಾಡಿದೆ, ನಮಗೆ ಸಾಕಿ ಬೆಳೆಸಿದಾರಲ್ಲ, ಅದೇ ಸಾಕಲ್ವಾ, ಇನ್ನೇನ್ ಮಾಡೋದು?
ಅಂದ್ರೆ ಕೃಷಿ ಇತ್ತ, ನಿಮ್ ಭೂಮಿ ಇತ್ತ ಹೇಗೆ ಅವ್ರೇನ್ ಹಾ ಹಾ, ಅದರಲ್ಲೇ ಜೀವನ ಮಾಡಿಸಿದ ಹಾ, ಹೋಟೆಲ್ ನಿಮ್ ತಲೆಮಾರಿಗೆ ಬಂದಿದ್ದು?
ಭೂಮಿ ಇದೆ, ಸ್ವಲ್ಪ ಇದೆ, ಜಾಸ್ತಿ ಏನಿಲ್ಲ. ಜೀವನ ಮಾಡಿಸ್ ಹಾ, ತಲೆಮಾರು ಅಂದ್ರೆ ನಾನು ಸ್ಟಾರ್ಟ್ ಮಾಡಿದ್ದು.
ದ- ಹಾ.
ನಾನು ಪಿ ಯು ಸಿ ತುಮಕೂರಲ್ಲಿ ಓದಿದ್ದೀನಿ.
ಹಾ.
ಪಿ ಯು ಸಿ ಓದ್ಕೊಂಡು ಹಂಗೆ ಅಡುಗೆ ಕೆಲಸ ಮಾಡ್ತಾ ಇದ್ದೆ.
ಹಾ.
ಆಮೇಲೆ ಹಿಂಗೆ ಅಳಿಯ ಬಂತು, ಮಾಡ್ಕೊಂಡ್ವಿ ಓಟ್
ಓ, ನೀವು ಓದೋ ಕಾಲಕ್ಕೆ ಅಡಿಗೆ ಕಲ್ತಿದ್ರಿ ಓದೋ ಕಾಲಕ್ಕೆ ಎಲ್ಲಿ ಕಲ್ತಿದ್ರಿ ಸರ್?
ಹಾಂ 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 ಕಲ್ತಿದ್ದೆ. ಬೆಂಗಳೂರು.
ಹಾ.
ಹ್ಞೂ.
ಬೆಂಗಳೂರಲ್ಲಿ ಒಂದು ಒಳ್ಳೆ ದೊಡ್ಡ ಹೋಟ್ಲಲ್ಲಿ ಮಾಡ್ತಿದ್ರು ಭಾಸ್ಕರ್ ಒನ್ ಸರ್ವಿಸ್ ಅಪಾರ್ಟ್ಮೆಂಟ್ ಅಂತ ತ್ರೀ ತ್ರೀ ಸ್ಟಾರಲ್ಲಿ ಹೋಟ್ಲಲ್ಲಿ ಎಕ್ಸಿಕ್ಯೂಟಿವ್ ಚೆಫ್ ನಾನು ಆ,
ಹಾ. ಹಾ. ಓ ಹೋ ಹೋ ಹಾ.
ಅಲ್ಲಿ ನನಗೆ ಎಂಬತ್ತು ಸಾವಿರ ಸಂಬಳ ಇತ್ತಲ್ಲೇ.
ಎಂಬತ್ತು ಸಾವಿರ ಸಂಬಳ. ಮತ್ತೆ ಯಾಕೆ ಬಿಟ್ಟು ಬಂದ್ರಿ ಸರ್?
ಸಾಕು ನನಗೆ ಸ್ವಂತ ಮಾಡ್ಬೇಕನ್ನಿಸ್ತು ಬಂದೆ.
ಎಂಬತ್ತು ಸಾವಿರ ಸಂಬಳ ಬಿಟ್ಟು ಈಗ ಅದು ಎಷ್ಟು ಲಕ್ಷ ಆಗಿರೋದನ್ನ ಈಗಿದ್ರೆ?
ನಮಗೆ ಯಾಕೆ ಬೇಕು, ಬೇರೆ ಹತ್ರ ಕೆಲಸ ಮಾಡಕ್ ಇಷ್ಟ ಇಲ್ವಲ್ಲ, ಸ್ವಂತ ಮಾಡ್ಬೇಕನ್ನಿಸ್ತು ಬಂದ್ವಿ.
ಹಾ. ಓ ಹಾ, ಬಟ್ ಅಷ್ಟು ಸುಲಭ ಅಲ್ಲ ಸರ್ ಒಂದು ಬಿಸ್ನೆಸ್ ಹಿಂಗ್ ಕ್ಲಿಕ್ ಮಾಡೋದಕ್ಕೆ.
ಹ್ಮ್ ಏನು
ಹೇಗೆ ಎಷ್ಟು ಸ್ಟ್ರಗಲ್ ಪಟ್ರಿ ಅಂತ?
ಸ್ಟ್ರಗಲ್ ಏನೂ ಇಲ್ಲ, ನಂದು ಒಂದು ಏನೋ ಜನಗಳಿಗೆ ಒಂದು ಒಳ್ಳೆ ತಿಂಡಿ ಕೊಡಬೇಕು ಜನ ಖುಷಿ ಆಗಬೇಕು ಚೆನ್ನಾಗಿರ್ಬೇಕು, ಕಮ್ಮಿ ಇರಬೇಕು, ಚೆನ್ನಾಗಿರ್ಬೇಕು ಅಷ್ಟೇ.
ಹ್ಮ್ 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 ಮತ್ತೆ ಈಗ ಸ್ಟಾರ್ ಹೋಟ್ಲಲ್ಲಿ ಕೆಲಸ ಮಾಡಿದಿರಿ ಅಂತ ಹೇಳಿದ್ರಿ ಅದಕ್ಕೆ ಮತ್ತು ಫುಟ್ಬಾತ್ ಹೋಟೆಲ್ಗೆ ಏನು ವ್ಯತ್ಯಾಸ ಸರ್?
ಹ್ಮ್ ವ್ಯತ್ಯಾಸ ಅಂದ್ರೆ ಅಲ್ಲೇ ಟೇಸ್ಟ್ ಇಲ್ಲಿ ಕೊಡ್ತಾ ಇದ್ದೀನಿ, ಅದರಿಂದ ನಡೀತಾ ಇದೆ ಅಷ್ಟೇ.
ಓ, ನೀವು ಸ್ಟಾರ್ ಹೋಟೆಲ್ ಟೇಸ್ಟೇ ಇಲ್ಲಿ ಕೊಡ್ತಾ ಇದ್ದೀರಿ ಹಾ.
ಕೊಡ್ತಾ ಇದ್ದೀನಿ, ಅದು ನಡೀತಾ ಇದೆ ಅಷ್ಟೇ.
ಹಾ.
ಆ ಟೇಸ್ಟ್ ನಾನು ಇಲ್ಲಿ ಮೇಂಟೈನ್ ಮಾಡ್ತಾ ಇದ್ದೀನಿ.
ಹಾ.
ಸ್ಟಾರಲ್ಲಿ ಹೋಟ್ಲು ತಿಂಡಿ ಸಿಗೋದು ಇಲ್ಲಿ ಸಿಗ್ತಾ ಇದೆ.
ಹಾ, ಅಲ್ಲಿ ಒಂದು ದೋಸೆಗೆ ಎಷ್ಟಿರ್ಬೋದು ನಿಮ್ಮ ಸ್ಟಾರ್ ಹೋಟ್ಲಲ್ಲಿ?
ಅಲ್ಲಿ ಒಂದು ದೋಸೆಗೆ ಬಂದು ಒಂಬೈನೂರು ಎಂಟುನೂರು ರೂಪಾಯಿ ಇರುತ್ತೆ ಆ ಥರ ದೋಸೆಗೆ.
ನೀವು ನೀವು ಮಾಡೋ ದೋಸೆ?
ಹಾಂ.
ಓ, ಇಲ್ಲಿ ಎಷ್ಟಕ್ಕೆ ಕೊಡ್ತೀರಿ?
ಬರೀ ಇಪ್ಪತ್ತೈದು ರೂಪಾಯಿ ಒಂದು ದೋಸೆ ಅಷ್ಟೆ
ಒಂಬೈನೂರು ರೂಪಾಯಿ ದೋಸೆ ಬರೀ ಇಪ್ಪತ್ತೈದು ರೂಪಾಯಿ ಕೊಡ್ತಾ ಇದ್ದೀರಿ.
ಅಲ್ಲಿ ಎ ಸಿಲಿ ಕೂತ್ಕೊಂಡು ತಿಂದಿರ್ತಾರಲ್ಲ.
ಮತ್ತು ಅಲ್ಲಿ ಸರ್ವಿಸ್ ಬೇರೆ ಇರ್ತದೆ.
ಹೌದು.
ಹಾ.
ಸರ್, ಹತ್ತು ವರ್ಷದಿಂದ ತಿಂತಾ ಇದ್ದೀನಿ ಇಲ್ಲೇ.
ಹ್ಮ್
ಯಾವತ್ತೂ ಕ್ವಾಲಿಟಿ ಆಗಲಿ ಕ್ವಾಂಟಿಟಿ ಆಗಲಿ ಸೂಪರ್ ಆಗಿರುತ್ತೆ, ನೀಟ್ನೆಸ್ ಇದೆ, ಕ್ವಾಲಿಟಿ ಮಾತ್ರ ಕಾಂಪ್ರಮೈಸೇ ಇಲ್ಲ. ನೀವು ಯಾವತ್ತು ನಾಳೆ ಬಂದು ತಿಂದರೂ ಇದೇ ಟೇಸ್ಟೇ ಇರುತ್ತೆ.
ಹಾ ಹಾ ಹಾ.
ಸೂಪರ್ ಆಗಿದೆ ಇದು ಹಂಗಾಗಿ ಜನ ಹುಡುಕ ಬರ್ತಾರೆ, ಅಫಿಷಿಯಲ್ಸ್ಗಳೆಲ್ಲ ಬರ್ತಾರೆ. ರೇಟು ರೀಸನಬಲ್ ಸರ್, ದೊಡ್ಡ ಲೋಟೆ ಹೋಲಿಸ್ಕೊಂಡ್ರೆ ರೀಸನಬಲ್ ಇದು.
ನೀವು ಅವಾಗಿಂದ ತಿಂತಾ ಇದ್ದೀರಿ ಹಂಗಾರೆ ಅವಾಗ ಎಷ್ಟು ರೇಟ್ ಇತ್ತು ಇಲ್ಲಿ?
ಸರ್, ಅವಾಗ ನಲ್ವತ್ತು ರೂಪಾಯಿಂದನೂ ಸ್ಟಾರ್ಟ್ ಆಗಿದೆ, ಈಗ ಒಂದು ಇಪ್ಪತ್ತು ರೂಪಾಯಿ ಜಾಸ್ತಿ ಆಗಿದೆ, ಐಟಮ್ಗಳು ಜಾಸ್ತಿ ಆಗಿದೆ, ಟೇಸ್ಟು ಅದೇ ಥರ ಬರ್ತಿದೆಯಲ್ಲ, ಅದಕ್ಕೆ ಜನಗಳು ನೋಡಿ ನಾನೀಗ ಒಂದು ಕಿಲೋಮೀಟ್ರನ್ನ ಗಾಡಿ ಬಿಟ್ಟು ನಡ್ಕೊಂಬಂದಿದ್ದೀನಿ, ತಿನ್ನಲೇಬೇಕು ಇಲ್ಲಿ ತಿನ್ನಬೇಕು ಅಂತ.
ಮಕ್ಳು ಎಷ್ಟು ಜನ ನಿಮ್ಗೆ?
ನಮಗೆ ನನಗೊಬ್ರು ನನಗೊಬ್ಬ ನಮ್ಮ ಅಣ್ಣಗೆ ಮೂರು ಜನ.
ಹಾ. ಹಾ ಒಟ್ನಲ್ಲಿ ಬಹಳ ಖುಷಿ ಆಗಿತ್ರಪ್ಪ ಇಬ್ರು ಸೇರಿ ಒಗ್ಗಟ್ಟಿನಿಂದ ನಡ್ಕೊಂತಿರಲ್ಲ ಹಾ
ಹಾಂ ಸರ್ ಹಾಂ ಸರ್ ಅದಂತೂ ನಮ್ಮದು ಕರೆಕ್ಟ್ ಸರ್ ನಾವು ಅಂತೂ ಒಗ್ಗಟ್ಟಾಗಿದ್ದೀವಿ ಅದ್ರ ಮಾತ್ರ ಎರಡು ಮಾತಿಲ್ಲ ಸರ್. ನಮ್ಗೆ ಯಾರು ಏನೋ ಹೇಳಲಿ, ನಮಗೆ ಅಂದ್ರೆ ಮಾತ್ರ ಅಣ್ಣ ತಮ್ಮ ಮಾತ್ರ ಒಗ್ಗಟ್ಟಾಗಿದ್ದೀವಿ ಒಗ್ಗಟ್ಟಾಗಿ ಇರ್ತೀವಿ ಸರ್ ಅದ ನಮ್ಮ ಬಾ ಆಸೆ ಅಷ್ಟೇ ಹಾಂ ನಮಗೆ ದುಡ್ಡು ಕಾಸು ನಮಗೇನು ಅಂತ ಮ- ಮೋಹ ಇಲ್ಲ ನಮಗೇನು ಎಲ್ಲರೂ ಚೆನ್ನಾಗಿರ್ಬೇಕು
ಹಾ. ಹಾ ಹಾ. ಸೂಪರ್
ಹಾಂ ಸರ್ ಎಲ್ಲರೂ ಚೆನ್ನಾಗಿರ್ಬೇಕು ಇದ್ಮೇಲೆ ಈಗ ಸಣ್ಣ ಪುಟ್ಟ ಜಗಳ ಬರ್ದಂಗೆ ಯಾರ ಮನೇಲಿ ಇಲ್ಲ ಸರ್ ಎಲ್ಲ ಬಂದೇ ಬರುತ್ತೆ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಹೋಗ್ತೀವಲ್ಲ ಅದೇ ನಮ್ದು ಗುಣ ಹಾಂ, ಅಷ್ಟೇ ಅಷ್ಟೇ ಈಗ ನಮ್ಮ ಅಣ್ಣ ನಾನು ನಮ್ಮ ಅಣ್ಣ ನಮ್ಗೆ ಬಯಲ್ಲ ನಾನು ನಮ್ಮ ಅಣ್ಣಗೆ ಬೈತೀನಿ ಆದರೂ ಅವ್ರು ಸುಮ್ಕಿರ್ತಾರೆ
ಹಾ ಹಾ. ಹಾ ಹೊಂದಾಣಿಕೆಯ ಜೀವನ ಹಾ. ಹಾ ಹಾ. <laughs> ಹಾ ಹಾ
ಹಾಂ ಹಂಗೆ ನಾನು ಏನೋ ಸಿಟ್ಟು ಬಂದ ನಾನು ಬೈತೀನಿ ಅವ್ರು ಬೈಯಲ್ಲ ಏ ಯಾಕೋ ಅಂತ ಹೇಳ್ತಾರೆ ಅಷ್ಟೇ.
ಹಾ ಹಾ.
ಹಾಂ ಒಂದು ಐದು ನಿಮಿಷ ಮಾತಾಡ್ತೀವಿ ಅಷ್ಟೇ ಆಮೇಲೆ ಮಾಮೂಲಿ.
ಹಾ ಅದು ಎಲ್ಲರ ಮನೆಗೆ ಇರೋದೇ ಬಿಡಿ ಅಲ್ವಾ?
ಹಾಂ ಸರ್ ಹಾಂ ಸರ್.
ಓಕೆ ಹಾ
ಅಷ್ಟೇ ಎಲ್ಲ ನಮಗೆ ನಮ್ಮ ಊರಲ್ಲಾಗಲಿ ಎಲ್ಲನಾಗಲಿ ಸರ್ ನಮಗೆ ಅದೇ, ನಮ್ಗೆ ಏನಾರ ಮಾಡಲಿ ಅಣ್ಣ ತಮ್ಮ ಚೆನ್ನಾಗಿದ್ರಲ್ಲ ಅಂತ ಹೇಳ್ತಾರೆ ಅಷ್ಟೇ ನಮ್ಗೆ ಅಷ್ಟೇ ಖುಷಿ, ನಮ್ಗೆ ಅಷ್ಟೇ ಸಾಕು.
ಹಾ ಸೂಪರ್
ನಾವು ಮದುವೆ ಆಗಿ ಇಪ್ಪತ್ತು ವರ್ಷ, ಹದಿನ ಹದಿನೇಳು ಹತ್ತೊಂಬತ್ತು ವರ್ಷ ಆಯ್ತು ನಾವು ಅಣ್ಣ ತಮ್ಮ ಜೊತೆಲಿ ಮದುವೆ ಆಗಿ ಸರ್. ಒಂದೊಂದು ದಿನ ಒಂದೊಂದು ದಿನ ಹೆಚ್ಚು ಕಡಿಮೆ.
ಹಾ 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 ಹೌದಾ?
ಹಾಂ ಸರ್. ಹಾಂ, ಸರ್.
ಹಾ ಮತ್ ನೀವಂತೂ ಅಡ್ಜಸ್ಟ್ ಆದ್ರಿ ಈಗ ಹೆಣ್ಮಕ್ಳು ಹೇಗೆ?
ಅವರು ಓಕೆ ಸರ್ ಅವರು ನಮಗಿಂತ ಒಳ್ಳೆಯವರು ಅವರು. ಅವ್ರು ನಮಗಿಂತ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ ಅವರು.
ಹಾ ಹಾ ಓಕೆ ಹಾ ಹಾ ಹಾ
ಹಾಂ ಸರ್, ನಮಗೆ ಬೈತಾರೆ ಅವರು ನೀವು ಯಾಕೆ ಕಿತ್ತಾಡ್ತೀರಿ ಅಣ್ಣ ತಮ್ಮ ಏ ಚೆನ್ನಾಗಿರ್ಬೇಕು, ಐದು ನಿಮಿಷ ಬರುತ್ತೆ ಐದು ನಿಮಿಷ ಹೋಗ್ತಾರೆ, ನಮಗೆ ಬುದ್ಧಿ ಹೇಳ್ತಾರೆ ಅವರು ಅವ್ರದ್ದೇನು ಸಮಸ್ಯೆ ಇಲ್ಲ ಸರ್.
ಹೌದಾ ನೋಡಿ ಅವರು ಕೆಲಸ ಮಾಡ್ತಿದ್ದಾರೆ ನಿಮ್ಮ ಮನೆಯವರಾ?
ಹಾಂ ಸರ್ ಹಾಂ, ಅವರು ಮಾಡ್ತಾರೆ ಹಾಂ, ನಮ್ಮ ಮನೆಯವರು ಸರ್.
ಓಕೆ ಹಾ.
ನಾವು ಎಷ್ಟು ಕೋಟಿ ಸಂಪಾದನೆ ಮಾಡಲಿ, ಏನು ಮಾಡಲಿ, ನಮ್ಮ ಹಿಂದೆ ಏನು ಬರುತ್ತೆ? ಏನು ಬರಲ್ಲ.
ಹಾ
ಜನಗಳಿಗೆ ಒಂದು ಒಳ್ಳೆಯ ಊಟ, ಒಳ್ಳೆ ತಿಂಡಿ ಹಾಕಿದ್ರೆ ಅವ್ರು ಸಾಕು. ಅವರು ನಾವು ಈ- ಇಲ್ಲ ಅಂದ್ರೂ ಅವ್ರು ನೆನ್ಸ್ಕೊಂತಾರೆ, ಏ ಪರವಾಗಿಲ್ಲಪ್ಪ ಅವರು ಒಳ್ಳೆ ತಿಂಡಿ ಕೊಡ್ತಿದ್ರು ನಮಗೆ, ಏನೋ ಒಳ್ಳೆ ರೇಟಲ್ಲಿ ಕೊಡ್ತಿದ್ರು ನಮ್ಗೆ, ಹೊಟ್ಟೆ ತುಂಬ ಏನೋ ಅನ್ನ ಕೊಡೋರು ಅಂತ ನೆನ್ಸ್ಕೊಂತಾರಲ್ಲ, ನಮ್ಗೆ ಅಷ್ಟೇ ಸಾಕು. ನಮಗೆ ಅಂತ ಆಸೆ ನಮಗೆ ಇಲ್ಲ
ಹಾ ಹ್ಮ್
ಅಲ್ವಾ ಸರ್? ನಮ್ಗೆ ಎಷ್ಟು ದುಡಿದ್ರು ಏನು ಏನು ಸುಖ ಹೇಳ್ರಿ? ನಮಗೇನು ಕಸ್ಟಮರು ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು, ಪಬ್ಲಿಕ್ಕು ಚೆನ್ನಾಗಿರ್ಬೇಕು, ಎಲ್ಲ ಚೆನ್ನಾಗಿರ್ಬೇಕು. ಹಂಗಿದ್ರೆ ಜೀವನ. ಈ ನಾನೇ ನಾವೇ ದುಡಿದು ನಾವೇ ಶ್ರೀಮಂತರಾಗ್ಬೇಕಂತ ಆಸೆ ಇರಬಾರ್ದು ಮನುಷ್ಯಂಗೆ.
ಹಾ.
ಎಲ್ಲರೂ ಚೆನ್ನಾಗಿರ್ಬೇಕು.
ಹಾ.
ಈ ನಾನು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟಿದ್ರೆ ಏನು ಏನು ಬಂತು?
ಹಾ
ಒಬ್ರಿಗೆ ಒಳ್ಳೇದಾಗಬೇಕು, ಒಬ್ರಿಗೆ ಸಹಾಯ ಆಗಬೇಕು, ಒಬ್ರಿಗೆ ನಮಗಿಂತ ಪರವಾಗಿಲ್ಲಪ್ಪ ಅಲ್ಲಿ ಹೋದ್ರೆ ದುಡ್ಡಿಲ್ಲ ಅಂದ್ರೆ ನಾಳೆ ಬಿಡು, ಇವತ್ತು ದುಡ್ಡಿಲ್ಲ ಅಂದ್ರೆ ನಾಳೆ ಕೊಡಪ್ಪ ಅಂತೀವಿ ನಾವು ನಾವು ಜಗಳ ಆಡಲ್ಲ. ಯಾರು ನಾವು ಎಣ್ಣೆ ಹೊಡ್ಕೊಂಡ್ ಬರ್ತಾರೆ, ನಾವು ಅವ್ರಿಗೆ ಕುಣ್ಸಿ ತಿಂಡಿ ಕೊಟ್ಟು ಕಳಿಸ್ತೀವಿ.
ಹಾ, ಸಮಾಧಾನ ಮಾಡ್ತೀರಿ?
ಹಾಂ, ಮಾಡ್ತೀವಿ ಸರ್ ಈ ಕಸ್ಟಮರ್ ಬೇಕಾದ್ರೆ ಕೇಳ್ರಿ ನಾವು ಬೇರೆ ಅವ್ರು ನಮ್ಗೆ ಇದು ಮಾಡ್ತಾರೆ, ಏನಪ್ಪ ಎಂತ ನಾವು ಎಲ್ಲೂ ನೋಡಿಲ್ಲ ಅಂತ ನಮ್ಮನ್ನ.
ಹಾ. ಹಾ
ನಾವೇನು ಮಾಡ್ತೀವಿ ಸಮಾಧಾನವಾಗಿ, ನಾವೇನು ಕೋಪ ಮಾಡ್ಕೋವಲ್ಲ, ಗಲಾಟೆ ಮಾಡಲ್ಲ. ಒಬ್ಬ ಏನು ಮಾಡೋದು, ಅವರು ಏನೋ ಒಂದು ಐದು ನಿಮಿಷ ಕುಟ್ಕೊಂಡ್ ಬರ್ತಾರೆ, ತಿಂಡಿ ಕೊಡು ಅಂತಾರೆ, ಇಲ್ಲ ಸೈಡಿಗೆ ಕುಣಿಸಿ ಕೊಟ್ಬಿಡ್ತೀವಿ. ನಮ್ಗೆ ಅಷ್ಟೇ ಸಾಕು. ಅವರು ನಾಳೆ ಬೆಳಗ್ಗೆ ಬಂದು ಅವರೇ ನಮ್ಗೆ ಹಣ ಕೊಡ್ತಾರೆ, ತಗೊಳ್ಳಿ ಅಂತ. ಹೌದು.
ಹಾ ನಿಜ ನೀವ್ ಹೇಳಿದ್ದು.
ಹೌದು.
ಎಲ್ಲಿ ನಿಯತ್ತಿದೆಯೋ, ಎಲ್ಲಿ ಸತ್ಯ ಇದೆ ಅಲ್ಲಿ ಬೆಲೆ ಇದೆ.
ಹಾಂ ಸರ್ ಹಾಂ ಸರ್.
ಅಲ್ವಾ?
ನಮ್ಮಂದು ಅಷ್ಟೇ ಸರ್, ನಾವೇನು ದೇವ್ರ ಮೇಲೆ ಭಾರ ಹಾಕ್ತೀವಿ, ನಮಗೇನು ನಮಗೆ ಸಾಕು. ಆ- ಅನ್ನ ಪುಣ್ಯೇಶ್ವರಿ ನಮ್ಮ ಅನ್ನ ಕೊಡುತ್ತೆ ನಮ್ಗೆ ಅಷ್ಟೇ ಸಾಕು.
ಹಾ ಅಲ್ವಾ?
ಹಾಂ.
ಹಾ.
ಸಾಕು ಮನುಷ್ಯಂಗೆ ಇನ್ನೇನು ಬೇಕು? ಆರೋಗ್ಯ ಭಾಗ್ಯ ಒಂದಿದ್ರೆ ಸಾಕು ಅಷ್ಟೇ. ನಾವು ಅಷ್ಟೇ ಸರ್ ಕೇಳೋದು, ದೇವದ್ರ ಅಷ್ಟೇ, ನಮಗೆ ಆರೋಗ್ಯ ಭಾಗ್ಯ ಒಂದು ಕೊಟ್ಟರೆ ಸಾಕು.
ಏ, ಬಹಳ ಖುಷಿ ಆಯ್ತು. ಕೊನೆವರೆಗೆ ಹೀಗೆ ಇರಿ ಅನ್ನ ಹಾಕ್ತಾನೆ ಇರಿ ಜನಕ್ಕೆ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ರಿ.
ಓಕೆ ಆಯ್ತು ಸರ್ ಓಕೆ. ಹಾಂ ಸರ್ ನಿಮ್ಮ ಆಶೀರ್ವಾದ ಹಾಂ ಸರ್.
ತಿಂಡಿ ಸೂಪರ್.
ಹೌದಾ?
ಚಟ್ನಿ ಚಟ್ನಿ ಇಷ್ಟ ಸರ್.
ಹಾ.
ಇಡ್ಲಿ ಇಡ್ಲಿ ಸಖತ್ತಾಗಿರುತ್ತೆ.
ಹಾ.
ಚೆನ್ನಾಗಿ ಮಾತಾಡ್ತಾರೆ.
ಸಿರ ಹಾ.
ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ.
ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾರೆ. ಹಾ, ರೇಟು?
ರೇಟ್ ಎಲ್ಲ affordable sir.
Cheap and best.
Cheap and best.
ಹಂಗಾರೆ ಸಿರಾಕ್ ಇದು ಫೇಮಸ್?
ಹ್ಞೂ ಸರ್.
ಹಾ.
ಹ್ಞೂ ಸರ್.
ಓಕೆ.
ricebath ತಗೊಂಡಿದ್ದೀರಾ? ಇಷ್ಟೊತ್ತು Malige Idli Center ಕತೆ ಕೇಳ್ತಾ ಇದ್ರಿ, ಸಿರಾದಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೆ. ಇಬ್ರು ಅಣ್ಣ ತಮ್ಮರು ಅದ್ಭುತವಾಗಿ ಮಾತಾಡ್ತಾ ಇದ್ರು. ಒಂದು ಹೋಟೆಲ್ ಯಶಸ್ಸಿನ ಗುಟ್ಟು ಏನು ಅಂತ ಹೇಳಿದ್ರೆ, ಮೊದಲು ಮನೆಯಲ್ಲಿ ಒಗ್ಗಟ್ಟಿರ್ಬೇಕು. ಮನೆಯವ್ರು ನಿಂತ್ಕೊಂಡೇ ಮಾಡ್ತಾ ಇದ್ದಾರೆ. ಅವ್ರು ಮನಸ್ಸು ಮಾಡಿದ್ರೆ ಆಳು ಇಟ್ಕೊಂಡು ಏನು ನಡ್ಸೋದೇನು ದೊಡ್ಡದಲ್ಲ. ಬಟ್ ಸರ್, ಆಳು ಒಂದ್ ದಿವಸ ಬಂದ್ರೆ ಇನ್ನೊಂದ್ ದಿವಸ ಬರೋದಿಲ್ಲ, ಅವ್ರನ್ನ ಯಾಕೆ ನಂಬಬೇಕು, ನಮ್ಮ ಕೆಲಸ ನಾವೇ ಮಾಡಿಬಿಡೋಣ ಅಂತ ನಿಂತ್ಕೊಂಡು ಇವತ್ತು ಯಶಸ್ವಿ ಹೋಟೆಲ್ ನಡೆಸ್ತಾ ಇದ್ದಾರೆ. ಸಾವಿರಾರು ಜನ ಬಂದು ಹೋಗ್ತಾರೆ. ಒಬ್ಬರ ಹತ್ರ ದುಡ್ಡಿತ್ತು ಇರಲಿಲ್ಲ, ಎಲ್ಲರನ್ನೂ ಅನುಸರಿಸ್ಕೊಂಡು ಇಲ್ಲಿ ಟಿಫನ್ ಮಾಡ್ಕೊಂಡು ಕೊಡ್ತಾರೆ. ಬನ್ನಿ ಒಂದ್ಸಲ ಬಂದಾಗ ಮಿಸ್ ಮಾಡಬೇಡಿ. ಮಲ್ಲಿಗೆ ಇಡ್ಲಿ ಅಂತ ಹಾಕಿದ್ದಾರೆ, ದೋಸೆ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಬೆಳಗಿನ ಜಾವ ಫುಲ್ ಪ್ಯಾಕ್ ಜಾಮ್ ಆಗಿರುತ್ತೆ. ನೀವೇ ಇಷ್ಟೊತ್ತು ನೋಡಿದಿರಿ. ಸಿರಾಗ್ ಬಂದಾಗ ಮಿಸ್ ಮಾಡಬೇಡಿ. Mallige idli centre Sira main road ವೆಟರ್ನರಿ ಹಾಸ್ಪಿಟಲ್ compound ಪಕ್ಕನೇ ಇರುವಂಥದ್ದು. ಬನ್ನಿ ಒಂದ್ಸಲ ಟೇಸ್ಟ್ ನೋಡಿ, ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ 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 ಗೆಳೆಯರು.